ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel KaiTuttu. ಈಗಂತೂ ಅವ್ರಿಕಾಳು ಸೀಸನ್ ಐತಿ, ಹಾಗಾಗಿ ಅವ್ರಿಕಾಳಲ್ಲೇ ನಾನಿವತ್ತ avarekalu uppittu ಮಾಡಾಕದೇನಿ. ಬರ್ರಿ ಹೆಂಗಿತ್ತಂದ್ರ ಇನ್ಯಾಕೆ ತಡ ಮಾಡೋದು, avarekalu uppittu ಮಾಡಾಕ ಸ್ಟಾರ್ಟ್ ಮಾಡೋಣ. ಫಸ್ಟಿಗೆ ನೋಡ್ರಿ, ನಾನಿಲ್ಲೇ ಒಂದು ಐವತ್ತು ಗ್ರಾಮ್ನಷ್ಟ ಅವರಿಕಾಳನ್ನ ತಗೊಂಡೇನಿ. ಈಗ ಇದನ್ನ ಕುದಿಯಾಕ ಇಡ್ಬೇಕ. ಗ್ಯಾಸ್ ಸ್ಟವ್ನ ಆನ್ ಮಾಡಿಕೊಂಡು ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡು ಈಗ ಅದ್ರೊಳಗೆ ನೀರು ಹಾಕೊಳಕತ್ತೇನಿ. ನೀರು ಹಾಕೊಂಡು ಒಂದು ಸ್ವಲ್ಪ ಉಪ್ಪನ್ನು ಹಾಕೊಳಕತ್ತೇನಿ, ಒಂದು ಅರ್ಧ ಟೇಬಲ್ ಸ್ಪೂನ್ನಷ್ಟು. ನೋಡ್ರಿ, ಈಗ ನೀರು ಕುದಿಯಾಕತೈತಿ. ಈಗ ಅವರಿಕಾಳನ್ನ ಇದ್ರೊಳಗೆ ಹಾಕೊಳಕತ್ತೇನಿ. ಹಾಕೊಂಡು ಈಗ ಲಿಡ್ ಕ್ಲೋಸ್ ಮಾಡಿ ಒಂದು ಐದರಿಂದ ಹತ್ತು ನಿಮಿಷ ಇದ ಕುದಿಬೇಕು. ಅವರಿಕಾಳು ಒಂದು ಸ್ವಲ್ಪ ಮೆತ್ತಗಾಗ್ಬೇಕು. ಅಲ್ಲಿ ಮಟ ನಾವು ಖಾಲಿ ಯಾಕೆ ನಿಂದ್ರದು, ರವೆ ಹುರ್ಕೊಳ್ಳೋಣಂತ. ನೋಡ್ರಿ, ಗ್ಯಾಸ್ ಸ್ಟವ್ನ ಆನ್ ಮಾಡ್ಕೊಂಡು ಅದ್ರ ಮೇಲೆ ಒಂದು ಪ್ಯಾನನ್ನು ಇಟ್ಕೊಂಡೇನಿ. ಈಗ ಅದ್ರೊಳಗೆ ರವಾನ ಹಾಕೊಳಕತ್ತೇನಿ. ರವಾನ ನಾನು ಟೂ ಫಿಫ್ಟಿ ಗ್ರಾಮ್ನಷ್ಟ ರವಾ ತೊಗೊಂಡೇನಿ ಇಲ್ಲೇ. ಈಗ ಹಿಂಗೆ ಡ್ರೈ ಅಂದರೆ ಎಣ್ಣೆ ಹಾಕ್ಲಾರ್ದ ಹಂಗೆ ಹುರ್ಕೊಳ್ಳೋನು. ನೋಡ್ರಿ, ರವಾ ಎಷ್ಟು ಲಘು ಕಲರ್ ಚೇಂಜ್ ಆತ, ಇಷ್ಟಾದ್ರೆ ಸಾಕ. ಈಗ ಇದಕ್ಕೆ ಒಂದು ಟೇಬಲ್ ಸ್ಪೂನ್ನಷ್ಟ ಎಣ್ಣೆ ಹಾಕೊಳಕತ್ತೇನಿ. ಎಣ್ಣೆ ಹಾಕೊಂಡು ಒಂದು ಸ್ವಲ್ಪ ಕೈ ಆಡಿಸ್ಕೊಂಡು ಗ್ಯಾಸ್ ಸ್ಟವ್ನ ಬಂದ್ ಮಾಡ್ಕೊಂಡು ಬಿಡೋಣಂತ. ನೋಡ್ರಿ, ಇವು ಅವ್ರಿಕಾಳಿಗ ಕುದ್ದವನಿಲ್ಲ ಅಂತ ಹೇಳಿ ಲಿಡ್ ಓಪನ್ ಮಾಡಿ ನೋಡೋಣಂತ. ಓಕೆ, ಫೈನಲಿ ನೋಡ್ರಿ ಅವ್ರಿಕಾಳು ಎಷ್ಟು ಚಂದ ಕುದ್ದಾವ, ಒಂದ್ರಾಗ ಎರಡು ಹಾಕತ್ತವ, ಸ್ವಲ್ಪ ಪ್ರೆಸ್ ಮಾಡಿದ್ರು ಸಹಿತ. ಈಗ ಗ್ಯಾಸ್ ಸ್ಟವ್ನ ಆಫ್ ಮಾಡಿ ಈ ಅವ್ರಿಕಾಳನ್ನ ಒಂದು ಬೌಲಿಗೆ ತಗೊಳ್ಳೋಣಂತ. ನೆಕ್ಸ್ಟ್ ಇನ್ನೇನಿಲ್ಲ, ಅವ್ರಿಕಾಳನ್ನು ಕುದ್ದೈತಿ, ರವಾನು ಹುರಿದು ರೆಡಿ ಆಗೈತಿ. ಇನ್ನೇನಿಲ್ಲ, ಒಗ್ಗರಣೆ ಹಾಕೋಣಂತ. ಮತ್ತು ಗ್ಯಾಸ್ ಸ್ಟವ್ನ ಆನ್ ಮಾಡಿಕೊಂಡು ಅದ್ರ ಮೇಲೆ ಒಂದು ಕಡಾಯಿನ ಇಟ್ಕೊಂಡೇನಿ. ಈಗ ಅದಕ್ಕೆ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಅಷ್ಟ ಎಣ್ಣಿನ ಹಾಕೊಳಕತ್ತೇನಿ. ನೋಡ್ರಿ, ಎಣ್ಣೆ ಬಿಸಿ ಆಗೈತಿ. ಈಗ ಅದ್ರೊಳಗೆ ಒಂದು ಟೇಬಲ್ ಸ್ಪೂನ್ ಅಷ್ಟ ಸಾಸ್ವಿ, ಒಂದು ಟೇಬಲ್ ಸ್ಪೂನ್ ಅಷ್ಟ ಜೀರಿಗೆ, ಒಂದು ಟೇಬಲ್ ಸ್ಪೂನ್ ಅಷ್ಟ ಉದ್ದಿನಬೇಳೆ, ಒಂದು ಟೇಬಲ್ ಸ್ಪೂನ್ ಅಷ್ಟ ಕಡ್ಲಿಬೇಳೆ, ಒಂದು ಎಂಟರಿಂದ ಹತ್ತು ಕರಿಬೇವನ್ನ ಹಾಕೊಂಡು ಅದನ್ನ ಮಿಕ್ಸ್ ಮಾಡ್ಕೊಳ್ಳೋಣಂತ. ಇವು ಒಂದು ಸ್ವಲ್ಪ ಲೈಟ್ ಗೋಲ್ಡನ್ ಕಲರ್ ಆಗೋ ಮಟ್ಟ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ಳೋಣ. ಭಾಳ ಏನು ಹೊತ್ತಿಸೋದು ಬೇಡ ಇವನ್ನ. ನೋಡ್ರಿ, ಇಷ್ಟು ಹುರ್ಕೊಂಡ್ರೆ ಸಾಕ. ಈಗ ಹಸಿ ಮೆಣಸಿನ್ಕಾಯಿನ ಹಾಕೊಳಕತ್ತೀನಿ. ಒಂದು ಐದರಿಂದ ಆರು ಹಸಿ ಮೆಣಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇವು ಒಂದು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡೋಣಂತ.
ನೋಡ್ರಿ, ಇಷ್ಟು ಫ್ರೈ ಆದ್ರೆ ಸಾಕ. ಈಗ ಉಳ್ಳಾಗಡ್ಡಿ ಹಾಕೊಳಕತ್ತೇನಿ. ಮತ್ತು ಇವು ಉಳ್ಳಾಗಡ್ಡಿ ಹಸಿ ವಾಸನೆ ಹೋಗೋ ಮಟ್ಟ ಹುರ್ಕೊಳ್ಳೋಣ. ನೋಡ್ರಿ, ಉಳ್ಳಾಗಡ್ಡಿ ಮೆತ್ತಗಾಗ್ಯಾವ. ಈಗ ಟೊಮೆಟೊನ ಹಾಕೊಳಕತ್ತೇನೆ. ನಾನಿಲ್ಲೇ ಒಂದು ಟೊಮೆಟೊನ ತೊಗೊಂಡೇನಿ. ನೋಡ್ರಿ, ಟೊಮೆಟೊನು ಸಹಿತ ಮೆತ್ತಗಾದವು. ಈಗ ಏನು ಮಾಡೋಣಪ್ಪ ಅಂದ್ರೆ ನಮ್ಮ ಮೇನ್ ಇಂಗ್ರೀಡಿಯೆಂಟ್ ಅವರಿಕಾಳನ್ನ ಇದ್ರೊಳಗೆ ಹಾಕೊಂಡ ಮತ್ತು ಮಿಕ್ಸ್ ಮಾಡ್ಕೊಳ್ಳೋಣಂತ. ಒಂದು ಸ್ವಲ್ಪ ಹಂಗೆ ಸ್ವಲ್ಪ ಬಿಸಿ ಆಗಲಿ ಅದು. ಓಕೆ, ಈಗ ಫೈನಲ್ ಆಗಿ ಕೊಬ್ಬರಿ ತುರಿ ಅಂದರೆ ಹಸಿ ಕೊಬ್ಬರಿ ತುರಿ, ಇದನ್ನು ನಾನು ಅರ್ಧ ಬಟ್ಲ ತುರಿದಿಟ್ಕೊಂಡೇನಿ. ಇದನ್ನು ಸಹಿತ ಹಾಕೊಂಡ ಒಂಚೂರು ಫ್ರೈ ಮಾಡ್ಕೊಳ್ಳೋಣ. ನೋಡ್ರಿ, ಇದೆಲ್ಲ ಫ್ರೈ ಆಗೈತಿ ಈಗ ಮಸಾಲೆ ಎಲ್ಲ. ಈಗ ಈ ಟೈಮ್ ಒಳಗೆ ನಾವು ರವೆ ಎಷ್ಟು ಒಂದು ಕಪ್ ತೊಗೊಂಡಿದ್ವಿ ಅಂದ್ರೆ ಅದ್ರ ಎರಡು ಕಪ್ನಷ್ಟ ನೀರು ಹಾಕ್ಬೇಕಾ. ಹಾಗಾಗಿ ನಾನು ರವೆ ಯಾವ ಕಪ್ ಒಳಗೆ ತೊಗೊಂಡಿದ್ನಲ್ಲ ಆ ಕಪ್ ಒಳಗೆ ನೀರು ಹಾಕೊಳಕತ್ತೀನಿ. ಈಗ ಇದ್ರೊಳಗೆ ಎರಡು ಕಪ್ನಷ್ಟು ನೀರನ್ನು ಈ ಮಸಾಲೆಗೆ ಹಾಕೊಳ್ಳೋಣಂತ. ನೋಡ್ರಿ, ನೀರು ಹಾಕ್ಕೊಂಡೆ. ಈಗ ನೆಕ್ಸ್ಟ್ ರುಚಿಗೆ ತಕ್ಕಷ್ಟ ಉಪ್ಪನ್ನು ಹಾಕೊಳ್ಳೋಣ. ಉಪ್ಪು ಮರೆತ್ವಿ ಅಂದ್ರೆ ಮುಗೀತು, ಉಪ್ಪಿಟ್ಟಂತರೂ ರುಚಿನೇ ಆಗಂಗಿಲ್ಲ. ಉಪ್ಪಿಟ್ಟು ಅಷ್ಟ ಅಂತಲ್ಲ, ಯಾವುದೇ ಅಡುಗೆ ಆತ ಉಪ್ಪಿರಲಿಲ್ಲ ಅಂದ್ರೆ ಅದರದ್ದು ರುಚಿನೇ ಇರಂಗಿಲ್ಲ. ನೆಕ್ಸ್ಟ್ ಬೆಲ್ಲ ಹಾಕೊಳಕತ್ತೇನಿ, ಒಂದು ಸ್ಪೂನ್ ಅಷ್ಟೇ. ಇದು ಆಪ್ಷನಲ್ ಐತಿ, ನೀವು ಬೇಕಂದ್ರೆ ಹಾಕೋಬೋದು, ಬೇಡ ಅಂದ್ರೆ ಬಿಡ್ಬೋದು. ಇದನ್ನೇನಿಲ್ಲ, ಈಗ ಮಿಕ್ಸ್ ಮಾಡ್ಕೊಂಡ ಕುದಿಯಾಕ ಬಿಡೋಣಂತ. ನೋಡ್ರಿ, ಈಗ ಇದು ನೀರು ಕುದಿಯಾಕತೈತಿ. ಈಗ ನಾವು ರವಾನ ಹಾಕೊಳ್ಳೋಣ. ರವಾ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿ ಆದಮೇಲೆ ಅದಕ್ಕೆ ಲಿಡ್ ಕ್ಲೋಸ್ ಮಾಡಿ ಒಂದು ಫೈವ್ ಮಿನಿಟ್ಸ್ ಅದನ್ನು ತನ್ನ ಪಾಡಿಗೆ ತಾ ಕುದಿಯಾಕ ಬಿಟ್ಬಿಡೋಣ. ನೋಡ್ರಿ, ಫೈನಲಿ ಉಪ್ಪಿಟ್ಟು ರೆಡಿ ಆಗೈತಿ. ಲಿಡ್ ಓಪನ್ ಮಾಡಿ ನೋಡ್ತೀನಿ, ನೀರೆಲ್ಲ ಮುಗ್ದೈತಿ. ವಾವ್, ಸ್ಮೆಲ್ಲರ ಘಮ ಘಮ ಅಂತ ಹೇಳಿ ಬರಾತೈತಿ. ನೋಡ್ರಿ, ಉಪ್ಪಿಟ್ಟಂತೂ ಅರಳಿ ರೆಡಿ ಆಗೈತಿ. ಈಗ ಅದನ್ನ ಸರ್ವ್ ಮಾಡೋಣಂತ. ನೋಡ್ರಿ, ಎಷ್ಟು ಚಂದ ಉದುರು ಉದುರು ಆಗೈತಿ. ನನಗಂತೂ ಉದುರಾಗಿರೋ ಉಪ್ಪಿಟ್ಟು ಅಂದ್ರೆ ಭಾಳ ಇಷ್ಟ, ಹಾಗಾಗಿ ನಾನು ಉದುರು ಮಾಡೇನಿ. ನಿಮ್ಗೇನ್ರ ಒಬ್ಬೊಬ್ಬರಿಗೆ ಮೆತ್ತಗ ಅಂದ್ರೆ ಮೆತ್ತಗೆ ಮಾಡಿದ ಉಪ್ಪಿಟ್ಟು ಸೇರ್ತೈತಿ ಅಂದ್ರೆ ಗಟ್ಟ ಹೆಂಗಂತಾರೆ ಅದಕ್ಕೆ ತೆಳ್ಳನ ಉಪ್ಪಿಟ್ಟು. ನೀವು ಬೇಕಂದ್ರೆ ಜಾಸ್ತಿ ನೀರು ಹಾಕೊಂಡು ಮಾಡ್ಬೋದು ಇದನ್ನು. ಬರೀ ಇದನ್ನು ಸರ್ವ್ ಮಾಡೋಣ.
ಉಪ್ಪಿಟ್ಟಂತೂ ಸರ್ವ್ ಮಾಡಿ ರೆಡಿ ಆಗೈತಿ. ಇನ್ನೇನು ಟೇಸ್ಟ್ ಮಾಡೋದು ಅಷ್ಟೇ ಬಾಕಿ. ಟೇಸ್ಟ್ ಮಾಡ್ತೇನೆ ಈಗ, ಹೆಂಗಾಗೈತೆ ಹೇಳ್ತೇನೆ. ಉಪ್ಪಿಟ್ಟರ ಕಲರ್ಫುಲ್ಲಾಗಿ ಕರ ಕಾಣತೈತಿ. ಅಲ್ಲಲ್ಲಿ ಅವ್ರಿಕಾಳು, ಆಮೇಲೆ ಕಡ್ಲಿ ಬ್ಯಾಳಿ, ಉದ್ದಿನ ಬ್ಯಾಳಿ, ಹಸಿ ಮೆಣಸಿನ್ಕಾಯಿ, ಕಾಯಿ ತುರಿ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ ಒಳಗೆ ಅಂದ್ರೆ ಕಲರ್ ಕಲರಾಗಿ ಕಾಣತೈತಿ. ಟೇಸ್ಟ್ ಮಾಡ್ತೇನೆ ಹೆಂಗಾಗೈತೆ ಅಂತ. ವಾವ್, ಮಸ್ತ್ ಅಂದ್ರೆ ಮಸ್ತ್ ಆಗೈತೆ ನೋಡ್ರಿ ಉಪ್ಪಿಟ್ಟರ. ನೀವು ಒಂದ್ಸಲ ಟ್ರೈ ಮಾಡ್ರಿ. ಯಾಕಂದ್ರೆ ಅವ್ರಿಕಾಳು ಸೀಸನ್ ಇರೋದ್ರಿಂದ ಈಗ ನೀವು ಮಾಡ್ಕೊಂಡು ತಿನ್ಬೇಕು. ಈಗ ಮಾಡ್ಕೊಂಡು ತಿನ್ಲಿಲ್ಲ ಅಂದ್ರೆ ಮತ್ತೆ ನೆಕ್ಸ್ಟ್ ಇಯರ್ ಈ ಉಪ್ಪಿಟ್ಟನ್ನ ಮಾಡ್ಕೋಬೇಕಾಕೈತಿ. ಹಾಗಾಗಿ ಅವ್ರಿಕಾಳು ಸೀಸನ್ ಇದ್ದಾಗ ಇದನ್ನ ಉಪ್ಪಿಟ್ಟ ಮಾಡ್ಕೊಂಡು ತಿನ್ರಿ. ನಮ್ಮ ಸೈಡ್ ಅಂದ್ರೆ ಈ ಸೈಡ್ ಯಾರು ಜಾಸ್ತಿ ಮಾಡಂಗಿಲ್ಲ ಅವ್ರಿಕಾಳು ಉಪ್ಪಿಟ್ಟನ್ನ. ಬೆಂಗಳೂರು ಸೈಡೆಲ್ಲ ಅವ್ರಿಕಾಳು ಉಪ್ಪಿಟ್ಟು ಅಂದ್ರೆ ಭಾಳ ಮಾಡ್ತಾರೆ. ಸೊ ನಾ ಯಾಕೆ ಟ್ರೈ ಮಾಡಬಾರ್ದು ಅವ್ರಿಕಾಳು ಉಪ್ಪಿಟ್ಟನ್ನ ಅಂತ ಹೇಳಿ ನಾ ಇವತ್ತು ನಿಮ್ಗೆ ಟ್ರೈ ಮಾಡಿ ತೋರಿಸಿದ್ದೆ. ಟೇಸ್ಟ್ ಅಂತೂ ಜಬರ್ದಸ್ತಾಗಿ ಬಂದೈತಿ. ಹೆಂಗೆ ಅನ್ಸಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ ಹೇಳ್ರಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳ್ರಿ. ಹಂಗೆ ನೀವು ಯಾರು ನಮ್ಮ ಕಾರ್ಯಕ್ರಮಕ್ಕೆ ಬಂದ ಭಾಗವಹಿಸ್ಬೇಕು ಅನ್ನೋ ಆಸಕ್ತಿ ನಿಮ್ಗೇನಾದರೂ ಇತ್ತಂದ್ರೆ ನಾನು ಕೆಳಗಡೆ ಒಂದು ನಂಬರನ್ನು ಕೊಟ್ಟಿರ್ತೀನಿ, nine nine one six nine nine one six three ಫೈವ್ಗೆ ಮೆಸೇಜನ್ನು ಮಾಡಿರಿ. ನೀವು ನಮ್ಮ ಕಾರ್ಯಕ್ರಮಕ್ಕೆ ಬಂದ ನಿಮ್ಮ ಕೈ ರುಚಿನ ಇಡೀ ಕರ್ನಾಟಕಕ್ಕೆ ತೋರಿಸ್ಬೋದು ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನ ಇಲ್ಲೇ ಎಂಡ್ ಮಾಡಿ ಮತ್ತೊಂದು ಹೊಸ ರೆಸಿಪಿ ಒಳಗೆ ಸಿಗೋಣಂತ. Until then, have a good day. Love you all. Bye, take care.